MB ಪಾಟೀಲ್ರೇ, ಈ ಕೆಲಸ ಏನಾದರೂ ನೀವು ಮಾಡಿದ್ರೆ ನಿಮ್ಮ ಫೋಟೋ ಈ ಉತ್ತರ ಕರ್ನಾಟಕದ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ. ನೂರಾರು ತಾಂಡಗಳು ಫುಲ್ ಖಾಲಿ ಆಗ್ತಾ ಇದ್ದಾವೆ. MB ಪಾಟೀಲ್ರೇ, ಜಾಸ್ತಿ ತಲೆನೇ ಕೆಡ್ಸ್ಕೋಬೇಡ್ರಿ. MB ಪಾಟೀಲ್ರನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ.
Come back.
ತುಂಬಾ ಪವರ್ಫುಲ್ ಮಿನಿಸ್ಟರ್ ಇದ್ರಿ ನೀವು.
हो चुका है.
ಮಾನ್ಯ ಸಿದ್ದರಾಮಯ್ಯನವರೇ, ಏನು ಬೇಕಾದರೂ ಮಾಡ್ತೀರಿ ನೀವು.
Karnataka, we are not competing with other states, we are competing globally.
Siddaramaiah ಸಾಹೇಬ್ರೇ, ನಮಸ್ಕಾರ. ನಿಮಗೆ ನೆನಪಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಉತ್ತರ ಕರ್ನಾಟಕ ನಿಮಗೆ ರಾಜಕೀಯ ಪುನರ್ಜನ್ಮ ಕೊಟ್ಟಿದೆ. ಉತ್ತರ ಕರ್ನಾಟಕದ ಬಗ್ಗೆ ನಿಮಗೆ ಕಾಳಜಿ ಇದ್ರೆ ಈ Aerospace Park ನಮ್ಮ ಉತ್ತರ ಕರ್ನಾಟಕ ತಗೊಂಡ್ ಬರ್ರಿ. ಆಂಧ್ರ ಪ್ರದೇಶಕ್ಕೆ ಯಾವುದೇ ಕಾರಣಕ್ಕೆ ಹೋಗೋಕೆ ಬಿಡಬೇಡಿ. ಮಾನ್ಯ MB ಪಾಟೀಲ್ರೇ, ಈ ಕೆಲಸ ಏನಾದರೂ ನೀವು ಮಾಡಿದ್ರೆ ನಿಮ್ಮ ಫೋಟೋ ಪ್ರತಿ ಉತ್ತರ ಕರ್ನಾಟಕದ ಮನೆಯಲ್ಲಿಟ್ಟು ಪೂಜೆ ಮಾಡ್ತೀವಿ. ನಾವು ಉತ್ತರ ಕರ್ನಾಟಕದಲ್ಲಿ ಹುಟ್ಟುತ್ತೀವಿ, ಬೆಳಿತೀವಿ. ಆದ್ರೆ ಉದ್ಯೋಗ ಮಾಡಕ್ಕೆ ಹೋಗೋದು ಹೈದರಾಬಾದು, ಬೆಂಗಳೂರು, ಪುನಾ, ಮುಂಬೈ ಅಂತ ಬೇರೆ ಬೇರೆ ಊರುಗಳಿಗೆ ಹೋಗ್ತೀವಿ. ಹೋಗಿಲ್ಲ ಅಂದ್ರೆ ನಮ್ಮ ಜೀವನ ನಡೆಯಲ್ಲ. ಒಂದು ನ್ಯೂಸ್ ಪೇಪರ್ ಅಲ್ಲಿ ನೋಡಿದೆ ನಾನು, 25,000 ಬಂಜಾರ ಕುಟುಂಬಗಳು ನಮ್ಮ ಕಲ್ಯಾಣ ಕರ್ನಾಟಕ ಬಿಟ್ಟು ಬೇರೆ ಊರುಗಳಿಗೆ ಗಂಟು ಮೂಟೆ ಕಟ್ಕೊಂಡು ಬರ್ತಾ ಇದ್ದಾರೆ. ಕೊಪ್ಪಳ, ಬಳ್ಳಾರಿ, ವಿಜಯನಗರ, ಹಲವಾರು ಜಿಲ್ಲೆಗಳ ನೂರಾರು ತಾಂಡಗಳು ಫುಲ್ ಖಾಲಿ ಆಗ್ತಾ ಇದ್ದಾವೆ. MB ಪಾಟೀಲ್ರೇ, ನೀವು ಜಾಸ್ತಿ ತಲೆನೇ ಕೆಡ್ಸ್ಕೋಬೇಡ್ರಿ. ಯಾರು ಬೆಂಗಳೂರು ಸುತ್ತಮುತ್ತ ಏರೋಸ್ಪೇಸ್ ಪಾರ್ಕ್ಗೆ ಜಮೀನು ಕೊಡಲ್ಲ ಅಂತಾರೆ ಅವರನ್ನ ಬಿಟ್ಟಾಕಿ. ಅವ್ರು ಕೊಡಲ್ಲ ಅಂದ್ರೆ ಅವರನ್ನ ಬಿಟ್ಬಿಡಿ. ಆಂಧ್ರ CM ಮಗ ನಾರಾ ಲೋಕೇಶ್ ಬೆಂಗಳೂರು ಹತ್ತಿರನೇ ನಮ್ಮ ಜಮೀನು ರೆಡಿ ಇದೆ, ನಾವು ಕೊಡ್ತೀವಿ, ಬನ್ನಿ ಆಂಧ್ರದಲ್ಲಿ ಹೂಡಿಕೆ ಮಾಡಿ ಅಂತ ಕಂಪನಿಗಳಿಗೆ welcome ಮಾಡ್ತಾ ಇದ್ದಾರೆ. ಅವರಿಗೆ ಈ Aerospace Park ಹೋಗುವ ಮೊದಲೇ ನೀವೇನಾದರೂ ಮಾಡಿ. ನಮ್ಮೂರ್ ಕಡೆ ಬರ್ರಿ, ಉತ್ತರ ಕರ್ನಾಟಕದಲ್ಲಿ ಏರೋಸ್ಪೇಸ್ ಇಂಡಸ್ಟ್ರಿ ತಗೊಂಡ್ ಬರ್ರಿ, ವಿಮಾನ ನಿರ್ಮಾಣ ಮಾಡ್ರಿ, ನಮ್ಮ ಜನಕ್ಕೆ ಉದ್ಯೋಗ ಕೊಡ್ರಿ. ನೀವು ಇದನ್ನ ಮಾಡಿದ್ದು ಸತ್ಯ ಆದ್ರೆ ಸುಮಾರು 20,000ರಿಂದ 30,000 ಜನರಿಗೆ ಕೆಲಸ ಸಿಗ್ತದೆ. ಉತ್ತರ ಕರ್ನಾಟಕದ ಯುವಕರು ನಿಮ್ಮನ್ನ, MB ಪಾಟೀಲ್ರನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾರೆ. ದಯವಿಟ್ಟು MB ಪಾಟೀಲ್ರೇ, ನೀವು ಇತಿಹಾಸ ನಿರ್ಮಿಸಿ. ರಾಜಕಾರಣಿಗಳು, ವ್ಯಕ್ತಿಗಳು ಸ್ವಾರ್ಥಕ್ಕಾಗಿ ಬದುಕಿದವರು ಯಾವತ್ತೂ ಇತಿಹಾಸದಲ್ಲಿ ಇರಲ್ಲ. ಜನಕ್ಕಾಗಿ ಬದುಕಿದವರು ಮಾತ್ರ ಇತಿಹಾಸದಲ್ಲಿ ಇರ್ತಾರೆ. ಇದು ನಿಮ್ಗೆ ಗೊತ್ತಿರುತ್ತೆ. ಅದಕ್ಕಾಗಿ ನೀವು ಈ ಕೆಲಸ ಮಾಡಬೇಕು. ಇವತ್ತು ನಿಮ್ಗೆ ಅವಕಾಶ ಸಿಕ್ಕಿದೆ, ಮಿನಿಸ್ಟರ್ ಆಗಿರಿ. ಬರೀ ಮಿನಿಸ್ಟರ್ ಅಲ್ಲ, ತುಂಬಾ ಪವರ್ಫುಲ್ ಮಿನಿಸ್ಟರ್ ಇದ್ದೀರಿ ನೀವು. ನಿಮ್ಮದೇ ಆದ ಒಂದು ವರ್ಚಸ್ಸಿದೆ, ಹವಾ ಇದೆ, ಎಲ್ಲ ಇದೆ. ಸೊ ಹಾಗಾಗಿ ದಯವಿಟ್ಟು ಈ ಕೆಲಸ ಮಾಡಿ MB ಪಾಟೀಲ್ರೇ. ಈ ಯೋಜನೆ ಆಂಧ್ರ ಪ್ರದೇಶಕ್ಕೆ ಹೋಗೋಕ್ಕೆ ನೀವು ಬಿಡಬಾರದು. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತೀರಿ. ನೀವು ತಾಯಿ ಹೃದಯದವರು. ನಿಮಗೆ ಉತ್ತರ ಕರ್ನಾಟಕ ರಾಜಕೀಯ ಪುನರ್ಜನ್ಮ ಕೊಟ್ಟಿದೆ. ನೋಡ್ರಿ, ನೀವು ಏನ್ ಮಾಡ್ತೀರಿ ಎಲ್ಲ ನಿಮ್ ಕೈಯಲ್ಲದ. ಈ ಪುನರ್ಜನ್ಮ ಕೊಟ್ಟಿರುವ ಋಣ ದಯವಿಟ್ಟು ಮುಟ್ಟಿಸ್ಬೇಡಿ. ನೀವು ಬಾದಾಮಿಗೆ ಬೇಕಾದ್ರೆ ತಗೊಂಡ್ ಬರ್ರಿ, ನಮಗೇನು ತೊಂದರೆ ಇಲ್ಲ. ಹುಬ್ಬಳ್ಳಿಗೆ ತಗೊಂಡ್ ಬರ್ರಿ, ಕೊಪ್ಪಳಕ್ಕೆ ತಗೊಂಡ್ ಬರ್ರಿ, ಇಲ್ಲ ವಿಜಯನಗರಕ್ಕೆ ತಗೊಂಡ್ ಬರ್ರಿ, ಕಲಬುರಗಿಗೆ ತಗೊಂಡ್ ಬರ್ರಿ, ರಾಯಚೂರಿಗೆ ಬೇಕಾದ್ರೂ ತಗೊಂಡ್ ಬರ್ರಿ, ನಾವು ಭೂಮಿ ಕೊಡ್ತೀವಿ. ನೀವು ನಮ್ಮ ಕಡೆ ಕಂಪನಿಗಳು ತಗೊಂಡ್ ಬರ್ರಿ, ನೀವು ನಮಗೆ ಹೆಲ್ಪ್ ಮಾಡ್ರಿ. ದೋಸ್ತರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.